ಬಾಗಲೆ ಜಾವಳಿಗೆ ಲೊನ್ನೆ ಅಳಿವರೆ ಕೋಲೆ.
ಯಾವಾಗ ಇವರ ಸೋದನ ಬಾಗಲೆ ಜವಳಿಗೆ ಲೊನ್ನಾಳೆವರ ಕೋಲ.
ಜಾವಳಿಗೆ ಲೊನ್ನ ಅಳಿವ ತಾಯಪ್ಪನವರು ಜಾಗ ಗೆದ್ದವರ ಇವರೇನೆ ಕೋಲೆ.
ಜವಳಿಗೆ ಲೊನ್ನಾಳೆವ ತಾಯಪ್ಪನವರು ಜಾಗ ಗೆದ್ದವರು ಇವರೇನ ಕೋಲ.
ಅಂದಿಗೆ ಇವರ ಚಂದ್ರನ ಬಾಗಲೆ ಬಿಂದಿಗೆ ಲೊನ್ನೆ ಅಳಿವರೆ ಕೋಲೆ.
ಎಂದಿಗೆ ಇವರ ಚಂದ್ರನ ಬಾಗಲೆ ಬೆಂದಿಗೆ ಲೊನ್ನಾಳೆವರ ಕೋಲ.
ಬಿಂದಿಗೆ ಲೊನ್ನ ಅಳಿವ ತಾಯಪ್ಪನವರು ಎಂಬ ಗೆದ್ದವರ ಇವರೇನೆ ಕೋಲೆ.
ಬೆಂದಿಗೆ ಲೊನ್ನಾಳೆವ ತಾಯಪ್ಪನವರ ಎಂಬ ಇವರೇನ ಕೋಲ.
ಆತ ಈರಸಿ ಈರಣ್ಣ.
ಇಬ್ರು ಒಂದೇ ಹೆಸರಲ್ಲ.
ಯಾ ಈರಣ್ಣ.
ಎಲ್ಲೆಗಿರಪ್ಪನರೋ ಬೆಲ್ಲದ ಏರದ ಅಲ್ಲೇ ಬಳ್ಳರಿಗೆ ಹೆಸರಾದ ಕೋಲೆ.
ಎಲ್ಲೇ ಏರಪ್ಪನರ ಬೆಲ್ಲದ ಏರದ ಅಲ್ಲೇ ಬಳ್ಳರಿಗೆ ಹೆಸರಾದ ಕೋಲ.
ಅಲ್ಲೇ ಬಳ್ಳರಿಗೆ ಹೆಸರಾದ ದರಿಗಳ ಪಲ್ಲಕ್ಕೆ ಒಲಪ ಕಳೆಯಾರೆ ಕೋಲೆ.
ಅಲ್ಲೇ ಬಳ್ಳರಿಗೆ ಹೆಸರಾದ ದರೆಗಳ ಪಲ್ಲಕ್ಕಿ ಒಲಪ ಕಳೆವರ ಕೋಲ.
ಮತ್ತೆ ಈರಪ್ಪನವರ ಪಟ್ನ ಕೋತೆ ನಂದ ಬೊತ್ತೆ ಮಾಡಿಸ್ತ ಬೆಳಗನ ಕೋಲೆ.
ಮತ್ತೆ ಏರಪ್ಪನರ ಪಟ್ನ ಕೋತೆ ನಂದ ಬೊತ್ತೆ ಮಾಡಿಸ್ತ ಬೆಳಗನ ಕೋಲ.
ಬೊತ್ತೆ ಮಾಡಿಸ್ತ ಬೆಳಗನ ಬಂಗಾರದ ಲೊತ್ತೆ ಮಾಡಿಸ್ತ ಕುದರಿಗೆ ಕೋಲೆ.
ಬೊತ್ತೆ ಮಾಡಿಸ್ತ ಬೆಳಗನ ಬಂಗಾರದ ಲೊತ್ತೆ ಮಾಡಿಸ್ತ ಕುದರಿಗೆ ಕೋಲ.
ನಾಳೆ ಈರಪ್ಪನವರ ನಾಡ ಕೋತಿ ಒಂದ ಬ್ಯಾಳೆ ಮಾಡಿಸ್ತ ಬೆಳಗನ ಕೋಲೆ.
ನಾಳೆ ಏರಪ್ಪನರ ನಾಡ ಕೋತೆ ನಂದ ಬ್ಯಾಳೆ ಮಾಡಿಸ್ತ ಬೆಳಗನ ಕೋಲ.
ಬ್ಯಾಳೆ ಮಾಡಿಸ್ತ ಬೆಳಗನ ಬಂಗಾರದ ಲೋಲೆ ಮಾಡಿಸ್ತ ಕುದರಿಗೆ ಕೋಲೆ.
ಬ್ಯಾಳೆ ಮಾಡಿಸ್ತ ಬೆಳಗನ ಬಂಗಾರದ ಲೋಲೆ ಮಾಡಿಸ್ತ ಕುದರಿಗೆ ಕೋಲ.
ಮನೋಜ.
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 ಮನೋಜ. ಹ್ಮ್. ಆನೆ ಏರಿದ ಗೆರೆ ಗಂಧವನಿಟ್ಟ ಕಾಲೇಲಿ ಚೆಂಡ ತೆರವಿದ ಕೋಲೆ.
ಆನೆ ಏರಿದ ಗೆರೆ ಗಂಧವನೆಟ್ಟ ಕಾಲೇಲೆ ಚಂಡ ತಿರುವಿದ ಕೋಲ.
ಕಾಲೇಲಿ ಚೆಂಡ ತೆರವಿದ ಮನೋಜಪ್ಪ ಜಾಣ ನಾಡಿದ ನೇಳ ಜಂಡ ಕೋಲೆ.
ಕಾಲೇಲೆ ಚಂಡ ತಿರುವಿದ ಮೋನಜಪ್ಪ ಜಾಣ ನಾಡಿದ ನೇಳೆ ಜಂಡ ಕೋಲ.
ಕುದುರೆ ಏರಿದ ಕೊಂಕಮದ ಬಟ್ಟೆಟ್ಟ ಒಗರೇಲಿ ಚೆಂಡ ತೆರವಿದ ಕೋಲೆ.
ಕುದುರೆ ಏರಿದ ಕುಂಕಮದ ಬೊಟ್ಟಿಟ್ಟ ಒಗರೆಲೆ ಚಂಡ ತಿರುವಿದ ಕೋಲ.
ಒಗರೇಲೆ ಚೆಂಡ ತೆರವಿದ ಮನೋಜಪ್ಪ ಚದರ ನಾಡಿದ ನೇಳ ಜಂಡ ಕೋಲೆ.
ಒಗರೆಲೆ ಚಂಡ ತಿರುವಿದ ಮೋನಜಪ್ಪ ಚದುರೆ ನಾಡಿದ ನೇಳೆ ಜಂಡ ಕೋಲ.
ವೀಣ, ವೀಣ. ವೀಣ.
ವೀಣ ವೀಣ.
ಹಾಂ.
ವೀಣಾ.
ವೀಣ.
ಸೇಗಾರ ಪದೆಯಾಗ ಸೇಲವಂತರ ಮಾಡೋ ನಿಮ್ಮಮ್ಮ ದರಿ ಬಂದ ಕೋಲೆ.
ಏ ಬಾ ಸಂದೀಪ. ಸೇನಾರ ಪದೆಯಾಗ ಶೀಲವಂತರ ಮಗಳ ಏಳೆಯೇ ನಮ್ಮ ದರೆ ಬಂದ ಕೋಲೆ.
ಆತ ನಿಂದು ಆತ ಆತ ನಿಂದು
ಏಳೈ ನಮ್ಮ ದರಿ ಬಂದ
ನಮ್ಮ ದರಿ ಬಂದ ನಿಮರಾಯ ಕಾಲಿಗೆ ನೇರೆ ಕೊಡಬಮ್ಮ ಕೋಲೆ.
ಏ ಏ ಏ
ಏಳೆಯೇ ನಮ್ಮ ದರೆ ಬಂದ ನಿಮರಾಯ ಕಾಲಿಗೆ ನೇರ ಕೊಡಬಮ್ಮ ಕೋಲೆ.
ಯಪ್ಪ ಕಾಣಿಸ್ಬೇಡ. ಹಾ ಹಾ ಸಂದೀಪ. ಎಳೆಯಿರಮ್ಮ ದರಿ ಬಂದ ನಿಮರಾಯ ಕಾಲಿಗೆ ನೇರೆ ಕೊಡಬಮ್ಮ ಕೋಲೆ.
ಏಳೆಯೇ ನಮ್ಮ ದರೆ ಬಂದ ನಿಮರಾಯ ಕಾಲಿಗೆ ನೇರ ಕೊಡಬಮ್ಮ ಕೋಲೆ.
ಸ ಸಂದೀಪ.
ಸಂದೀಪ.
ಸಂದೀಪ ಅಂದ್ಲಲ್ಲ ಸೊಕ್ಕಿಯ ಶಾಲೆ ಗಂಡು ಹುಡುಗ ಅಲ್ಲ.
ಅಲೆಗೆ ಸೆಳಕಾದ ಬಟ್ಟೆ
ಹಾಂ.
ಅಯ್ಯೋ ಯಮ್ಮ, ನನಗೆ ಗಂಡು ಮಗಳ ಅಂತ ಬಿಡ. ಅಲ್ಲಿ ಹೆಂಗದ ನೋಡ, ಅದೇ ಅಲ್ಲಿಗೆಲ್ಲ ಪ್ಯಾಂಟ್ ಅಂಗಿ ಅಲ್ಲಪ್ಪ.
ನಾಲ್ವರು ನಾಲ್ವರು ಆರಮ್ಮ.
ಆ
ಆತ ಇಬ್ರು, ದೊಡ್ಡ ಆತ ಇಬ್ರು.
ಹೌದಾ ಸಂದೀಪ. ಬಡಂತ ದಸರೆ ಪವದ್ದಾರೆ ಹೊಸಪೇಟೆ ನಡುವೆ ಬರುವರೆ ಕೋಲೆ.
ಬಿಸಲೆ ಬಡಂತ ದಸರೆ ಪವದ್ದಾರೆ ಹೊಸಪೇಟೆ ನಡುವೆ ಬರವೋರೆ ಕೋಲೆ.
ಹೊಸಪೇಟೆ ನಡುವೆ ಬರುವ ಸಂದೇಶಪ್ಪ ದಸರೆ ಮನ್ನರಿಗೆ ತಿಳಿಯವೆ ಕೋಲೆ.
ಹೊಸಪೇಟೆ ಬರವ ನಡುವೆ ಸಂದೇಶಪ್ಪ ದಸರೆ ಮನರಿಗೆ ತಿಳಿಯೋರ ಕೋಲೆ.
ಗಾಳಿಗರಂತ ದಮಾರಿ ಒದ್ದಾರೆ ವಾಲೋಜಿ ನಡುವೆ ಬರುವರೆ ಕೋಲೆ.
ಗಾಳಿಗಾರಂತ ದಾಮರೆ ಒದ್ದಾರೆ ವಾಲಜೆ ನಡುವೆ ಬರವೋರೆ ಕೋಲೆ.
ವಾಲೋಜಿ ನಡುವೆ ಬರುವ ಸಂದೇಶಪ್ಪ ಕೋಲಿಗೆ ಮನ್ನರಿಗೆ ತಿಳಿಯವೆ ಕೋಲೆ.
ಓಲಾಜೆ ನಡುವೆ ಬರವ ಸಂದೇಶಪ್ಪ ಓಲಕ್ಕೆ ಮನರಿಗೆ ತಿಳಿಯೋದ ಕೋಲೆ.
ಲಕ್ಷ್ಮಣ ಕರಿಯ ಅಂಚಿನ ಶಾಲೆ ಸೆರಗಲ್ಲ ಜರತಾರ ದುರ್ಗದೊಳೆಯಲೆ ಒಗಸಾಳೆ ಕೋಲೆ.
ಕರೆಯ ಅಂಚಿನ ಶಾಲೆ ಸರಗಲ್ಲ ಜರತಾರ ದುರ್ಗದೊಳೆಯಲ್ಲೇ ಒಗಸಾರೆ ಕೋಲ್.
ದುರ್ಗದೊಳೆಯಲೆ ಒಗಸಾಳೆ ಲಕ್ಷ್ಮಮ್ಮನ ತೊರವಿನ ಮ್ಯಾಲೆ ಒಳದಾವೆ ಕೋಲೆ.
ದುರ್ಗದೊಳೆಯಲ್ಲೇ ಒಗಸಳ ಸುಮಮ್ಮನ ತೊರಬಿನ ಮೇಲೆ ಒಳಗವೆ ಕೋಲ.
ಕೆಂಪ ಅಂಚಿನ ಶಾಲೆ ಅಂಚಲ್ಲ ಜರತಾರ ಕಂಪಾಲೊಳೆಯಲೆ ಒಗಸಾಳೆ ಕೋಲೆ.
ಕೆಂಪಂಚಿನ ಶಾಲೆ ಅಂಚಲ್ಲ ಜರತಾರ ಕಂಪಲೊಳೆಯಲ್ಲೇ ಒಗಸಾಳೆ ಕೋಲ.
ಕಂಪಾಲೊಳೆಯಲೆ ಒಗಸಾಳೆ ಲಕ್ಷ್ಮಮ್ಮನ ಸಿಂತಾಕದ ಮ್ಯಾಲೆ ಒಳದಾವೆ ಕೋಲೆ.
ಕಂಪಲೊಳೆಯಲ್ಲೇ ಒಗಸಳ ಲಕ್ಷ್ಮಮ್ಮನ ಸಿಂತಾಕದ ಮೇಲೆ ಒಳಗವೆ ಕೋಲ.
ಅರಿಕೆ ಅರಿಕೆಂದರೆ ಅದಿಯಂತ ಅರಿಕೆಮ್ಮ ವರ್ಷಕ್ಕ ಬರುವ ಗೌರಮ್ಮ ಕೋಲೆ.
ಅರಕೆ ಅರಕೆಂದರೆ ಅದೇ ಅಂತ ಅರಕೆಮ್ಮ ವರ್ಷಕ್ಕ ಬರವ ಗೌರಮ್ಮ ಕೋಲ.
ವರ್ಷಕ್ಕ ಬರುವ ಗೌರಿ ಮಕ್ಕಳ ನಾವು ವರ್ಷದಿಂದರಿಕೆ ಕೊಡಿರಮ್ಮ ಕೋಲೆ.
ವರ್ಷಕ್ಕ ಬರವ ಗವರಿ ಮಕ್ಕಳ ನಾವು ವರ್ಷದಿಂದರಕೆ ಕೊಡರಮ್ಮ ಕೋಲ.
ನಾ ಕೊಟ್ಟ ಅರಿಕೆಲಿ ಆನೇರೆ ಕುದರೇರೆ ನಿಮ್ಮಮ್ಮ ಕೊಟ್ಟ ಅರಿಕೆಲಿ ಕೋಲೆ.
ನಾ ಕೊಟ್ಟಾರ ಕೆಲೆ ನೇರೆ ಕುದರೆ ರೇ ನಿಮ್ಮಮ್ಮ ಕೊಟ್ಟಾರ ಕೆಲೆ ಕೋಲ.
ನಿಮ್ಮಮ್ಮ ಕೊಟ್ಟ ಅರಿಕೆಲಿ ಸಂದೀಪಪ್ಪ ಒಂದೇ ನರಸೆ ಒಳಗೊಯ್ಯ ಕೋಲೆ.
ನಿಮ್ಮಮ್ಮ ಕೊಟ್ಟಾರ ಕೆಲ ಸಂದೀಪಪ್ಪ ಒನ್ನೇನ ರಸೆ ಒಳಗೊಯ್ಯ ಕೋಲ.
ಮನೋಜವ.
ಮನದ ನಿಮ್ಮಮ್ಮ ಕೊಟ್ಟಾರಿ ಕೆಲ ಮನೋಜಪ್ಪ ಜಡದೇರೋ ನೇಲ ಗುದರಿಯ ಕೋಲೆ.
ನಿಮ್ಮಮ್ಮ ಕೊಟ್ಟಾರ ಕೆಲ ಮನೋಜಪ್ಪ ಜಡದೇರ ನೇಲ ಗೊದರಿಯ ಕೋಲ.
ಹ್ಮ್, ಏನಪ್ಪ ಇನ್ನು ಬರ್ತದ.
ಅದು ಹೋದ್ವಾ.